ಆತ್ಮೀಯ ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಬಿ ಎಸ್ ನದಿ. ಏನು ಕಳೆದ ಎರಡು ತಿಂಗಳಿಂದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೀತಾ ಇತ್ತು. ಆ ಚುನಾವಣೆ ಪ್ರಕ್ರಿಯೆ ಈಗ ಮುಗಿಯುವ ಹಂತಕ್ಕೆ ಬಂದಿದ್ದು, ಬಹುಶಃ ಇನ್ನೂ ಹೆಚ್ಚು ಕಡಿಮೆ ಒಂದು ಗಂಟೆಯವರೆಗೆ ಮತದಾನ ನಡೆಯುವಂತ ಎಲ್ಲಾ ಸಾಧ್ಯತೆಗಳಿವೆ. ಕಾರಣ ಏನಂತಂದ್ರೆ, ಈಗಾಗಲೇ ಜನ ಬಾಪೂಜಿ ಶಿಕ್ಷಣ ಸಂಸ್ಥೆಯಿಂದ ನಾವು ಮಾತಾಡ್ತಿರೋದು, ಇಲ್ಲಿ ಸುಮಾರು ಜನ ಇನ್ನೂ ಕೂಡ ಕ್ಯೂದಲ್ಲಿ ಸರತಿ ಸಾಲಿನಲ್ಲಿ ನಿಂತು ಮತದಾನವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಈ ಪ್ರಕ್ರಿಯೆ ಕ್ರಿಯೆ ಆರು ಗಂಟೆಗೆ ಮುಗಿದ ನಂತರ ಸುಮಾರು ಏಳು ಅಥವಾ ಏಳುವರೆಯಿಂದ ಮತದಾನದ ಎಣಿಕೆ ಕಾರ್ಯ ಆರಂಭವಾಗುವ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇದೆ.
ದಯವಿಟ್ಟು ನಿರ್ದೇಶನ ಸಿಗುವವರೆಗೆ ಯಾರೂ ಮತಪೆಟ್ಟಿಗೆಯನ್ನು ಕ್ಲೋಸ್ ಮಾಡಬೇಡಿ.
ನಮ್ಮ ಪರ್ಫೆಕ್ಟ್ ನ್ಯೂಸ್ ವಾಹಿನಿಯಲ್ಲಿ ಕ್ಷಣ ಕ್ಷಣದ ಮಾಹಿತಿಯನ್ನ ವೀಕ್ಷಕರ ಮುಂದೆ ತರುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡುವುದರ ಜೊತೆಗೆ ಖುದ್ದು ಏನು ಬೆಳವಣಿಗೆ ಆಗ್ತಾ ಇದೆ, ಯಾವ ಹಂತದಲ್ಲಿ ಯಾವ ಅಭ್ಯರ್ಥಿಗಳು ಮುನ್ನಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ನಿರ್ದೇಶನ ಸಿಗುವವರೆಗೆ ಯಾರೂ ಮತ ಮತದಾನ ಪೆಟ್ಟಿಗೆಯ ಕ್ಲೋಸ್ ಮಾಡಬಾರ್ದು.
ಈಗಾಗಲೇ ಇನ್ನೂ ಕೂಡ ಸರತಿ ಸಾಲಿನಲ್ಲಿ ಏನು ಕಾಯ್ತಾ ಇದ್ದಾರೆ ಆ ಜನಗಳನ್ನ ತಾವು ಈಗಾಗಲೇ ನೋಡ್ಬೋದು. ಬಹುಶಃ ಹೆಚ್ಚು ಕಡಿಮೆ ಇಲ್ಲ ಅಂತಂದ್ರೆ ಒಂದು ಗಂಟೆವರೆಗೆ ಇನ್ನು ಈ ಇದು ಮತದಾನ ಪ್ರಕ್ರಿಯೆ ನಡೆಯುವ ಎಲ್ಲ ಲಕ್ಷಣಗಳು ಕ- ಕಂಡು ಬರ್ತಾ ಇದೆ. ಈಗಾಗಲೇ ಸುಮಾರು ಹದಿನೆಂಟು ಇಪ್ಪತ್ತು ಬೂತ್ಗಳಲ್ಲಿ ಕೂಡ ಇನ್ನು ಮತದಾನ ಆ, ಮಾಡುವ ಸಲುವಾಗಿ ಮತದಾರರು ಕೂಡ ಸಜ್ಜಾಗಿದ್ದಾರೆ. ಹೀಗಾಗಿ ನಾವು ಕ್ಷಣ ಕ್ಷಣದ ಮಾಹಿತಿಯನ್ನ ತಮ್ಮ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಇನ್ನು ಕೆಲವೇ ಗಂಟೆಗಳಲ್ಲಿ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತೀವಿ. ನಮಸ್ಕಾರ.